Bhalki ತಾಲೂಕಿನ ಇಂಚೂರ್ ಗ್ರಾಮದ ಬಳಿ ಇರುವಂತಹ ಸೇತುವೆ ಮತ್ತೊಮ್ಮೆ ಮುಳುಗಡೆ ಆಗಿದೆ. ಆ, ಇತ್ತೀಚೆಗಷ್ಟೇ ಕಳೆದ ಒಂದು ತಿಂಗಳ ಹಿಂದೆ ಈ ಸೇತುವೆ ಮುಳುಗಡೆ ಆಗಿದ್ರಿಂದ ಸವಾರರು ಏನು ಬಹಳಷ್ಟು ಪರದಾಡಿದ್ರು, ಆ ಸಂಚಾರ ಕೂಡ ಸ್ಥಗಿತ ಆಗಿತ್ತು. ಅದಾದ ಬಳಿಕ ಈಗ ಮತ್ತೆ ಚುಳುಕಿನಾಲ ಜಲಾಶಯದಿಂದ ಆ, ನದಿಗೆ ನೀರನ್ನ ಹರಿಬಿಟ್ಟಿರೋದ್ರಿಂದಾಗಿ ಸೇತುವೆ ಮುಳುಗಡೆ ಆಗಿದೆ. ಇಂಚೂರ್ ಬಳಿಯ ಗೋರ್ಚಿಂಚೋಳಿ ಬಳಿ ಇರುವಂತಹ ಸೇತುವೆ ಕೂಡ ಮುಳುಗಡೆ ಆಗಿದೆ. ಮುಖ್ಯವಾಗಿ ಈ ಇಂಚೂರ್ ಬಳಿ ಇರುವಂತಹ ಸೇತುವೆ ಸಂಪೂರ್ಣವಾಗಿ ಮುಳುಗಡೆಗೊಂಡಿದೆ. ಅದಲ್ಲದೆ ಈಗ ನವರಾತ್ರಿ ಮಹೋತ್ಸವ ಆರಂಭಗೊಂಡಿದ್ದು ಸತತವಾಗಿ ಮಳೆ ಒಂದ್ ಕಡೆ ಸುರಿತಾ ಇದೆ, ಜೊತೆಗೆ ಸೇತುವೆ ಕೂಡ ಮುಳುಗಡೆ ಆಗಿರೋದ್ರಿಂದ ತುಳಜಾಪುರಕ್ಕೆ ಏನು ಕಾಲ್ನಡಿಗೆ ಮೂಲಕ ಪಾದಯಾತ್ರೆ ಮಾಡ್ತಾರೆ ಭಕ್ತಾದಿಗಳು, ಅವರು ಈಗ ಪರದಾಡುವ ಪರಿಸ್ಥಿತಿ ಎದುರಾಗ್ತಾ ಇದೆ. ಒಂದ್ ಕಡೆ ಮಳೆ ಬೀಳ್ತಾ ಇದೆ, ಇನ್ನೊಂದು ಕಡೆ ಸೇತುವೆ ಮೇಲಿಂದ ನೀರು ಹರಿತಾ ಇದೆ. ಅದರಿಂದಾಗಿ ಇಲ್ಲಿರ್ತಕ್ಕಂಥ ಭಕ್ತಾದಿಗಳು ಏನು ದೇವಿಯ ದರ್ಶನಕ್ಕಾಗಿ ಪಾದಯಾತ್ರೆ ಮೂಲಕ ಹೋಗ್ತಾರೋ ಈ ಸೇತುವೆ ಮೇಲೆ ನೀರಿರುವುದರಿಂದಾಗಿ ಅವರಿಗೆ ಮುಂದ್ಗಡೆ ಹೋಗ್ಲಿಕ್ಕೆ ಇಲ್ಲಿ ಬ್ರೇಕ್ ಹಾಕಲಾಗಿದೆ. ಕಾರಣ ಏನಂತಂದ್ರೆ ನೀರಿನ ರಭಸದಲ್ಲಿ ಆ, ಒಂದ್ ವೇಳೆ ಯಾರು ಏನಾದ್ರೂ ಅನಾಹುತ ಆಗ್ಬೋದು ಅನ್ನುವಂತ ದಿಸೆಯಲ್ಲಿ ಇಲ್ಲಿ ಸಂಚಾರ ಕೂಡ ಬಂದ್ ಮಾಡಲಾಗಿದೆ. ಅದರಿಂದಾಗಿ ತುಳಜಾಪುರಕ್ಕೆ ಹೋಗ್ತಕ್ಕಂತ ಭಕ್ತಾದಿಗಳ ಪರದಾಟ ಇಲ್ಲಿ ನಡೀತಾ ಇದೆ. ಮಳೆ ಕೂಡ ಬರ್ತಾ ಇದೆ. ಅದೇ ರೀತಿ ಇಲ್ಲಿ ನಿಂದಿರ್ಲಿಕ್ಕೆ ಯಾವುದೇ ರೀತಿಯ ಒಂದು ಆಸರೆ ಇಲ್ಲದ ಕಾರಣದಿಂದಾಗಿ ವಾಹನದ ಕೆಳಗಡೆ ಕೂಡ ಜನರು ಕೂತ್ಕೊಂಡಿದ್ರು. ಅದಲ್ಲದೆ ಇಲ್ಲಿಂದ ಸ್ವಲ್ಪ ದೂರದಲ್ಲೇ ಒಂದು ತಾಂಡ ಇದೆ, ಅಲ್ಲಿಯೂ ಕೂಡ ನೂರಾರು ಸಂಖ್ಯೆಯಲ್ಲಿ ಶ್ರದ್ಧಾಳುಗಳು ಏನು ಪಾದಯಾತ್ರೆ ಮಾಡ್ತಾರೆ, ಅವರು ಕೂಡ ಇದ್ದಾರೆ. ಒಂದ್ ಕಡೆ ಮಳೆಯ ಆರ್ಭಟ ಇದೆ, ಇನ್ನೊಂದು ಕಡೆ ಸತತವಾಗಿ ಸುರಿದಂತ ಮಳೆಯಿಂದಾಗಿ ಜಲಾಶಯದಿಂದ ಬಿಟ್ಟಿರ್ತಕ್ಕಂಥ ನೀರಿನಿಂದಾಗಿ ಬಹಳಷ್ಟು ಪರದಾಡುವ ಪರಿಸ್ಥಿತಿ ಎದುರಾಗ್ತಾ ಇದೆ. Bhalki ತಾಲೂಕಿನ ಇಂಚೂರ್ ಗ್ರಾಮದ ಬಳಿ ಇರುವಂತಹ ಸೇತುವೆ ಮುಳುಗಡೆಯಿಂದಾಗಿ ಭಕ್ತರ ಪರದಾಟ ಮುಂದುವರೆದಿದೆ. ಯಾವೂರಿಂದ ಬಂದಿರಿ ಸರ್?
Bhalki.
ಭಾಲ್ಕಿಂದ. ಎಷ್ಟು ಗಂಟೆ ಬಂದಿರಿ?
ಸಾಡೆ ಛಕ್ಕೆ ಬಿಟ್ಟಿದ್ದೆವು.
ಇಲ್ಲಿಗೆ ಎಷ್ಟಕ್ಕೆ ಬಂದಿರಿ?
ಇದು ದಸ್ ಸರ್, ದಸ್ ಸಾಡೆ ದಸ್.
ಮುಂಜಾನೆ ಹಿಡಿದು ಬಂದೇ ಅದ ಇದು.
ಹಾಂ.
ಈ ಬಂದು ಚಾಲು ಆಗಸ್ತನ ಇಲ್ಲೇ ಇರ್ಬೇಕು.
ಇಲ್ಲ, ಹೋಯ್ತು ಸರ್, ಮತ್ತೇನು ಮಾಡಿದ್ದು ಬಂದಿದ್ದು.
ಚಾಲು ಆಯ್ತದೇನೋ ಅಂತೇಳಿ ವೇಟ್ ಮಾಡಲ್ರಿ?
ನಾಳೆ.
ವೇಟ್ ಮುಂಜಾನೆ ಹಿಡ್ದು ವೇಟೇ ಮಾಡ್ಲತ್ತೇವ್ರಿ.
ನಮ್ಮ.
ಮುಂಜಾನೆ ಹಿಡಿದು. ನಿಮ್ದು ನೀವು ಬಿ ತುಳಜಾಪುರಕ್ಕೆ ಹೋಗೋರಾ?
ಹಾ.
ನಾವು ತುಳಜಾಪುರ ನಡ್ದೇವೆ ರೀ.
ನಡ್ಕೋತಾನೆ. ಯಾವ ಊರು ನಿಮ್ದು?
ಹಾಂ, ನಾವು ಔರಾದ್ ತಾಲೂಕು, ಬೀದರ್ ಜಿಲ್ಲಾ, ಚಿಕ್ಲಿ.
ಹಾ ಹಾ ಅಲ್ಲಿಂದ ಬಂದಿರಿ.
ಚಿಕ್ಲಿ ಜೆ. ಅಲ್ಲಿ ಅಲ್ಲಿಂದ.
ಮುಂಜಾನೆ ಎಷ್ಟಕ್ಕೆ ಬಂದಿರಿ ಇಲ್ಲಿ?
ಇಲ್ಲಿ ಸಾಡೆ ನೌಕ್ಕೆ ಬಂದಿದ್ದೇವೆ ರೀ.
ಆಗಿನ ಹಿಡಿದು ಬಂದೇ ಅದ.
ಹಾಂ, ಆಗಿನ ಬಂದೆ ಅದ.
ಇನ್ನ ನಿಮ್ಮ ಊರದಿಂದ ಬಹಳ ಮಂದಿ ಹೊಂಟ್ರ ಭಕ್ತರು?
ಹಾಂ, ನಾವು ಬರೋರು ಇವತ್ತು ಬಿಟ್ಟರು.
ಅಂದ್ರೆ ಕಮ್ಮ ಆಗಸ್ತನ ಇಲ್ಲೇ ವೇಟ್ ಮಾಡ್ಬೇಕು.
ಕಮ್ಮಗಸನ ಇಲ್ಲೇ ವೇಟ್ ಮಾಡ್ತೇವೆ ರೀ.
ಇದು ಭಕ್ತಾದಿಗಳು ಪಾದಯಾತ್ರೆ ಮಾಡಿಕೊಂಡು ಹೋಗ್ತಾ ಇರುವಂತ ಭಕ್ತಾದಿಗಳ ಹೇಳಿಕೆ ಆಗಿದೆ. ಯಾವಾಗ ನೀರಿನ ಮಟ್ಟ ಕಡಿಮೆ ಆಗುತ್ತೆ ಅಲ್ಲಿವರೆಗೆ ನಾವು ಇಲ್ಲೇ ಇರ್ಬೇಕಾಗುತ್ತೆ. ಇನ್ನೊಂದು ಇಲ್ಲಿ ಆಸರೆ ಇಲ್ಲೋದ್ರಿಂದಾಗಿ ಇವರು ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಈ ಒಂದು ತುಳಜಾಪುರಕ್ಕೆ ಹೋಗುವಂತ ಭಕ್ತಾದಿಗಳು ಈ ಇಂಚೂರ್ ಮಾರ್ಗವಾಗಿ ಸವಾರಿ ಮಾಡ್ತಕ್ಕಂಥ ಸವಾರರು ಸ್ವಲ್ಪ ಹೊತ್ತಿನವರೆಗೆ ಆಯಾ ಸ್ಥಳಗಳಲ್ಲಿ ಎಲ್ಲಿ ಆಸರೆ ಇದೆ ಅಲ್ಲೇ ಕೂತ್ಕೊಂಡು ಅದಾದ ಬಳಿಕ ಮತ್ತೆ ಸಂಚಾರ ಆರಂಭ ಆದಾಗ ಹೋದ್ರೆ ಒಳಿತು ಅನ್ನುವಂಥದ್ದು ಮಾತಾಗಿದೆ.